ನಮಸ್ತೆ, ನನ್ನ ಹೆಸರು ಶಿವ್ ನಾಯ್ಕ್, ನಾನು ಮ್ಯಾನೇಜರ್ ವಿವೋ ಜಿ ಕಂಪನಿ. ನಿಮ್ಮ ಹೆಸರು?
ಅರುಣ್ ನಾಯ್ಕ ಅಂತ.
ಅರುಣ್ ಅವರೇ. ಸೊ ಇವತ್ತು ನಿಮ್ದೇನು ಈ ಮೆಕ್ಕೆಜೋಳಕ್ಕೆ ನಾವೆಲ್ಲ ಬಂದಿದ್ದೀವಲ್ಲ ನಿಮ್ಮ ಒಂದು ಲ್ಯಾಂಡಿಗೆ, ಸೊ ಇದರಲ್ಲಿ ನೀವು ಈ ಥರ ರಿಸಲ್ಟ್ ಬರೋದಕ್ಕೆ ಕಾರಣ ಏನು, ಮತ್ತು ಈ ಕಂಪ್ನಿಯ ಪ್ರಾಡಕ್ಟನ್ನು ಯಾವಾಗ ಯೂಸ್ ಮಾಡಿದ್ರಿ, ಯಾವ ಕಂಪ್ನಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿ?
ವಿವೋ ಈ ಕಂಪ್ನಿ ಪ್ರಾಡಕ್ಟು ಯೂಸ್ ಮಾಡಿದ್ದೆ.
ಸೊ ಯಾವಾಗ ಹೊಡೆದಿದ್ರಿ ಜೋಳಕ್ಕೆ ಈ ಪ್ರಾಡಕ್ಟನ್ನು ನೀವು?
ಜೋಳ ಅಂದರೆ ಒಂದು ಇಪ್ಪತ್ತು ದಿವಸದ ಜೋಳ ಇದ್ವಲ್ಲ ಸರ್, ಅವಾಗ ಅವಾಗ
ಹಾಂ ಹಾಂ ಯಾವ್ಯಾವ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿ ನೀವು?
ಸರ್ ಇದು ಬ್ಲ್ಯಾಕ್ ಗೋಲ್ಡು, ಇನ್ನೊಂದು ಫ್ಲವರ್ ಬೂಸ್ಟರು, ಇನ್ನೊಂದು ಮಲ್ಟಿ ಬೂಸ್ಟರು.
ಓಕೆ, ಈ ಮೂರು ಪ್ರಾಡಕ್ಟು ವಿವೋ ಜಿ ಕಂಪ್ನಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಿ. ಇದಕ್ಕೂ ಮುಂಚೆ ಕಳೆದ ವರ್ಷದಲ್ಲಿ ನೀವು ಬೇರೆ ಕಂಪ್ನಿ ಪ್ರಾಡಕ್ಟನ್ನು ಯೂಸ್ ಮಾಡಿದ್ರಾ?
ಹಾಂ, ಬೇರೆ ಯಾವುದು ಮಾಡಿದ್ದು
ನೀವು ರಿಸಲ್ಟ್ ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಏನು ವ್ಯತ್ಯಾಸ ಕಾಣ್ತಿದೆ?
ಭಾಳ ತುಂಬ ಚೇಂಜಸ್ ಇದೆ ಸರ್, ಭಾಳ ಚೇಂಜಸ್
ಇಷ್ಟು ಮಳೆ ಬಂದರೂ ಕೂಡ ತುಂಬ ಚೇಂಜಸ್ ಇದೆ.
ಭಾಳ ಚೇಂಜಸ್.
ನಿಮ್ಮ ಊರಿನ ಜನ ಏನು ಹೇಳ್ತಿದ್ದಾರೆ?
ಅದೇ ಯಾವುದು ಬಳಸಿದೆ ಅಂತ ಅವರು ಕುತೂಹಲ, ಯಾವುದು ಕಂಪ್ನಿ ಬಳಸಿದ್ರು ಅಂತ ಹೇಳಿದರು. ನಾನು ಈ ಥರ ಹೇಳಿದೆ, ಅವರಿಗೆಲ್ಲ ಬಾಟ್ಲಿ ತೋರಿಸಿದ್ದೆ, ವಿವೋ ಜಿದು ಅಲ್ಲಿ ಖಾಲಿ ಬಾಟ್ಲಿ ಹಾಕಿದ್ದೆ ಸರ್, ತೋರಿಸಿದ್ದೆ.
ಹಾಂ, ನಿಮ್ಮ ಪ್ರಕಾರ ವಿವೋ ಜಿ ಕಂಪ್ನಿ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ ಅಂತ ನಿಮಗೆ ಅನ್ಸುತ್ತಾ?
ಹಾಂ, ಚೆನ್ನಾಗಿದೆ ಸರ್. ಇಳುವರಿ ಓ ಆರಾಮ್ಸೆ ಹೇಳ್ಬೋದು ಸರ್.
ಇದನ್ನು ಬೇರೆ ರೈತರಿಗೆಲ್ಲ ಹೇಳ್ಬೋದಾ ನೀವು?
ನಾನು ಹೇಳಿದ್ದೀನಿ ಆಲ್ರೆಡಿ ಎಲ್ಲರೂ ರೈತರಿಗೂ, ಇಲ್ಲಿ ಓಡಾಡೋ ರೈತರಿಗೆಲ್ಲ ಇಲ್ಲಿ ಬಂದು ಬಂದು ನೋಡ್ತಾ ಎಲ್ಲ ಹೇಳಿದ್ದೀನಿ ವಿವೋ ಜಿ.
ನೋಡಿ ಸ್ನೇಹಿತರೆ, ಇವರು ವಿವೋ ಜಿ ಕಂಪನಿಯ ಪ್ರಾಡಕ್ಟನ್ನು ಅಂದರೆ ಜೋಳದ ತೆನೆ ಬರೋದಕ್ಕಿಂತ ಮುಂಚೆ ಇನ್ನೂ ಗ ಹೂ ಇರೋ ಟೈಮಲ್ಲಿ ಹೊಡೆದಿದ್ದಾರೆ. ಹೊಡೆದಿರ್ಬೇಕಾದ್ರೆ ಒಂದು ಗಿಡದಲ್ಲಿ ಮೂರು ಮೂರು ತೆನೆ ಕ ದಷ್ಟಪುಷ್ಟವಾಗಿ ಬಂದಿದೆ. ಮತ್ತು ಅದು ಇಂಚಸ್ ಲೆಕ್ಕದಲ್ಲಿ ನೀವು ಲೆಕ್ಕ ಹಾಕಿದ್ರೆ ಇಲ್ಲೇ ನಮ್ಮ ಕಣ್ಮುಂದೆ ಇದ್ದಾವೆ. ಸೊ ಇಂಥ ಪ್ರಾಡಕ್ಟನ್ನು ಅವ್ರು ಬಳಸಿದ್ರು. ವಿವೋ ಜಿ ಕಂಪ್ನಿಯ ಫ್ಲವರ್ ಬೂಸ್ಟರು, ಬ್ಲಾಕ್ ಗೋಲ್ಡು ಮತ್ತು ಮಲ್ಟಿ ಬೂಸ್ಟರ್, ಈ ಮೂರು ಪ್ರಾಡಕ್ಟನ್ನು ಬಳಸಿ ಜೋಳದಲ್ಲಿ ಅವರು ಸ್ಪ್ರೇನ ಮಾಡಿದ್ದಾರೆ. ಆ ಸ್ಪ್ರೇ ಮಾಡಿರೋ ಪರಿಣಾಮ ಇವತ್ತು ಇಡೀ ಊರಿನ ಜನ, ಇವತ್ತು ಇವ ಇವ್ರದ್ದು ಗ್ರಾಮ ಇದೆಯಲ್ಲ ಬಸನಹಳ್ಳಿ ಗ್ರಾಮ, ಈ ಊರಿನ ಇಡೀ ಊರಿನ ಗ್ರಾಮದ ಜನರೆಲ್ಲ ಹೇಳ್ತಿರೋದೊಂದೇ, ನಮ್ಮೆಲ್ಲರ ಹೊಲದಕ್ಕಿಂತ ನಿನ್ನ ಹೊಲದಲ್ಲಿ ಬಂದಿರೋ ಜೋಳದ ತೆನೆಗಳು ತುಂಬಾ ಚೆನ್ನಾಗಿದೆ. ಸೊ ಬರೋ ವರ್ಷದಲ್ಲಿ ನಾವು ಕೂಡ ಈ ಪ್ರಾಡಕ್ಟ್ ಅನ್ನ ಬಳಸ್ತೀವಿ, ವಿವೋ ಜಿ ಕಂಪ್ನಿ ಪ್ರಾಡಕ್ಟ್ ಅನ್ನ ಬಳಸ್ತೀವಿ ಅಂತ ಅವ್ರಿಗೆಲ್ಲರೂ ರೈತರು ಕೂಡ ಅವ್ರಿಗೆ ಫೋನ್ ಮಾಡಿ ಕೇಳ್ತಿದ್ದಾರೆ. ಮತ್ತೆ ಈ ಹೊಲಕ್ಕೆ ಬಂದು ಪ್ರತಿ ಸಲ ವಿಸಿಟ್ ಮಾಡಿ ಹೋಗ್ತಿದ್ದಾರೆ. ಸೊ ಇವತ್ತೇನು ಈ ವಿಡಿಯೋ ಮಾಡ್ತಿದಾರಲ್ಲ, ನೀವು ನೋಡ್ಬೋದು, ಪೈನಿಯರ್ ಕಂಪ್ನಿದು ಪೈನಿಯರ್ ಕಂಪನಿಯ ಬೀಜನ ಬಿತ್ತನೆ ಮಾಡಿದ್ದಾರೆ.
ಒಂದು ವಿಡಿಯೋ ಮಾಡಿ
ಆ ಕಂಪ್ನಿಯರ್ ಬಂದು ಈ ಒಂದು ರಿಸಲ್ಟ್ ಬಂದಿರುವಂತ ಇದನ್ನ ನೋಡಿ ಅವರು ಹೊಲನ ವಿಸಿಟ್ ಮಾಡಿ ಈ ಒಂದು ಪ್ರೋಗ್ರಾಮ್ ಅನ್ನ ಮಾಡಿರ್ತಾರೆ.
ಕ್ಷೇತ್ರದ
ಅದ್ರ ಜೊತೆಗೆ ಈ ಒಂದು ರಿಸಲ್ಟ್ ಬರೋದಕ್ಕೆ ಕಾರಣ ಅವರ ಬಿತ್ತನೆ ಬೀಜ, ಹಾಗೆ ಅವರು ಆ ಟೈಮಲ್ಲಿ ಮಾಡಿದಂತ ಸ್ಪ್ರೇ, ವಿವೋ ಜಿ ಕಂಪನಿಯ ಸ್ಪ್ರೇ, ಇವೆರಡೂ ಕಾಂಬಿನೇಷನ್ ಆಗಿ ಇವತ್ತು ಅತ್ಯದ್ಭುತವಾದ ರಿಸಲ್ಟ್ ಬಂದಿದೆ. ಸ್ನೇಹಿತರೆ, ನಿಮ್ಮ ಹೊಲಗಳಿಗೆಲ್ಲ ಬರುವ ವರ್ಷಗಳಲ್ಲಿ ನೀವು ಈ ಪೈನೀರ್ ಬೀಜನ ಬಿತ್ ಬಿತ್ತನೆಗೆ ನೀವು ಯೂಸ್ ಮಾಡಿ ಅದರ ಜೊತೆಗೆ ಸ್ಪ್ರೇ ಮಾಡೋ ಟೈಮಲ್ಲಿ ವಿವೋ ಜಿ ಕಂಪನಿ ಪ್ರಾಡಕ್ಟ್ ಅನ್ನ ಸ್ಪ್ರೇ ಮಾಡೋದಾದ್ರೆ ಅದ್ಭುತವಾದ ರಿಸಲ್ಟ್ ಬರ್ತವೆ.
ಗ್ರಾನ್ಯುವಲ್ಲು ಮತ್ತು ಸ್ಪ್ರೇ.
ಸೊ ವಿವೋ ಜಿ ಕಂಪ್ನಿಯಲ್ಲಿ ನೋಡ್ರಿ, ಆರ್ಗಾನಿಕ್ ಟ್ವೆಂಟಿ ಒನ್ ಇದೆ, ಮೈಕ್ರೋನ್ಯೂಟ್ರಿಯೆಂಟ್ ಇದೆ, black gold pure humic acid ಇದೆ ನಮ್ಮಲ್ಲಿ ninety eight percent, flower booster ಇದೆ. ಅಂದರೆ ಹೂವು ಕಾಯಿ ಹಣ್ಣು ಬರೋದಕ್ಕಿಂತ ಮುಂಚೆ ಹೂ ಬಿಡೋ ಟೈಮಲ್ಲಿ ಇದನ್ನ ಯೂಸ್ ಮಾಡಿದ್ವಿ ಅಂದ್ರೆ ಫ್ಲವರ್ ಸೆಟ್ಟಿಂಗ್ ತುಂಬಾ ಚೆನ್ನಾಗಿ ಆಗ್ತವೆ. ಅದ್ರ ಜೊತೆಗೆ ಜೀವ ಸುಧಾರಕ ಅಂತ ಪ್ರಾಡಕ್ಟ್ ಇದೆ. ಇದು ಮಣ್ಣಿನ ಪೋಷಕಾಂಶಗಳನ್ನ ಅಭಿವೃದ್ಧಿ ಮಾಡುತ್ತೆ, ಮತ್ತೆ ಮಣ್ಣಿನ ಕಣಗಳನ್ನ ಓಪನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ಈ ಜೀವ ಸುಧಾರಕ ಎರೆಹುಳಿನ ಉತ್ಪಾದನೆಗೆ ಹೆಚ್ಚಾಗಿ ಕೆಲಸ ಮಾಡುತ್ತೆ. ಪೆಸ್ಟಿಮೈಡ್ ಇದೆ, ವಿವೋಜಿ ಕಂಪ್ನಿ ಪೆಸ್ಟಿಮೈಡ್ ನೀವು ನೋಡ್ಬೋದು ಸ್ನೇಹಿತರೆ. ಸೊ ಆ ಪೆಸ್ಟಿಮೈಡ್ ಹುಳಗಳ ಒಂದು ಕೀಟ ಬಾಧೆನ ನಿರ್ವಹಣೆ ಮಾಡುತ್ತೆ. ಸೊ ಅದು ಹೇಗೆ ಯೂಸ್ ಮಾಡುತ್ತೆ ಅಂದ್ರೆ ಆರ್ಗಾನಿಕಲ್ ಇದುವರೆಗೂ ಪೆಸ್ಟಿಸೈಡ್ ಅನ್ನ ಯಾರೂ ಬಿಟ್ಟಿಲ್ಲ ಆರ್ಗಾನಿಕಲ್ ಪ್ಯೂರ್ ಆಗಿ. ಸೊ ಈದ ಔಷಧಿನ ಹೊಡೆಯೋದ್ರಿಂದ ಹುಳುಗಳ ಕಣ್ಣು, ಕಿವಿ, ಬಾಯಿ ಏನಾಗುತ್ತೆ, ಸ್ಟ್ರೋಕ್ ಹೊಡೆದಂಗೆ ಆಗುತ್ತೆ. ಒಂದು ದಿನ ಆಹಾರ ತಗೊಳ್ಳಲ್ಲ ಅದು. ಯಾವಾಗ ಕೀಟಗಳು ಒಂದು ದಿನ ಆಹಾರ ತಗೊಳ್ಳಲ್ವೋ ಆವಾಗ ಆಟೋಮೆಟಿಕ್ ಅವರ ಸಂತಾನ ಕಡಿಮೆ ಆಗುತ್ತೆ. ಮತ್ತೆ ಮೊಟ್ಟೆಗಳು ಇಟ್ಟಿರುವಂತ ಜಾಗನೂ ಕೂಡ ಮೊಟ್ಟೆ ಅದ್ರ ಸಂತಾನ ಅಭಿವೃದ್ಧಿ ಆಗೋದು ಸಂಪೂರ್ಣ ನಾಶ ಆಗುತ್ತೆ ಅದರಿಂದ.
ಸರ್ವನಾಶ.
ಸರ್, ನಿಮ್ಮ ಪ್ರಾಡಕ್ಟು ಬರೀ ಮೆಕ್ಕೆಜೋಳಕ್ಕೆ ಮಾತ್ರ ಆಗುತ್ತಾ ಅಥವಾ ಬೇರೆ ಯಾವುದಕ್ಕಾದ್ರು ಯೂಸ್ ಆಗುತ್ತಾ?
ನಮ್ಮ ಈ ಪ್ರಾಡಕ್ಟ್ ಇದೆ ಅಲ್ಲ ವಿವೋಜಿ ಕಂಪ್ನಿದು, ಪ್ರತಿಯೊಂದು ಬೆಳೆಗೆ ಅಂದ್ರೆ ಮಣ್ಣಿನಲ್ಲಿ ನೀವು ಹಾಕುವಂತ ಬೆಳೆ ಪ್ರತಿಯೊಂದು ಬೆಳೆಗೂ ಬರುತ್ತೆ. ಲೈಕ್ ನಮ್ಮಲ್ಲಿ ಮೇಜರ್ ಆಗಿ ನಾವು ಅಡಿಕೆ ಕೊಡ್ತೀವಿ, ಭತ್ತಕ್ಕೆ ಕೊಡ್ತೀವಿ, ಜೋಳ ಕೊಡ್ತೀವಿ, ಟೊಮೊಟೊ ಕೊಡ್ತೀವಿ, ಆಮೇಲೆ ಮೆಣಸಿನ ಗಿಡ ಕೊಡ್ತೀವಿ, ರಾಗಿ ಕೊಡ್ತೀವಿ, ತುಂಬಾ ಎಲ್ಲದಕ್ಕೂ ಬರುತ್ತೆ. ಆಲ್ ಒನ್ ಎಲ್ಲದಕ್ಕೂ ಕೂಡ ಯೂಸ್ ಮಾಡ್ಬೋದು.
All in one.
ಹ್ಮ್ ನಮ್ಮಲ್ಲಿ ಪೆಸ್ಟಿಸೈಡ್ ಸಿಗತ್ತೆ, ಫಂಗಿಸೈಡ್ ಸಿಗತ್ತೆ, ಆಮೇಲೆ ಗ್ರೋತ್ ಪ್ರಮೋಟರ್ ಕೂಡ ಸಿಗತ್ತೆ. ಮೈಕ್ರೋ ನ್ಯೂಟ್ರಿಯೆಂಟ್ ಅದರಲ್ಲೇ ಕೂಡ ನಿಮ್ಗೆ ಮಿಕ್ಸ್ ಆಗುತ್ತೆ. ಎನ್ ಪಿ ಕೆ ಕಲ್ಚರ್ ಮಾಡ್ತೀವಿ ನಾವು, ನೆಕ್ಸ್ಟ್ ಬ್ಯಾಕ್ಟೀರಿಯಾ ಬೇಸ್ಡ್ ಬರ್ತವೆ, ವೈರಲ್ ಸೈಡ್ ಬರ್ತವೆ, ಇವೆಲ್ಲದಕ್ಕೂ ಕೂಡ ಆರ್ಗಾನಿಕಲ್ಲೇ ನಾವು
ವೈರಲ್ ವೈರಲ್ ಕೂಡ ವೈರಲ್ ಸೈಡ್.
ಸರ್, ಒಂದು ಪ್ರಾಡಕ್ಟ್ ನೀವು ಹೇಳಿದ್ರಿ ಎರೆಹುಳ ಉತ್ಪಾದನೆ ಆಗುತ್ತೆ
ಕೊಡ್ತೀವಿ.
ಹೌದು
ಅಂತ, ಅದನ್ನು ನಾವು ಅಡಿಕೆ ಗಿಡಕ್ಕೂ ಬಳಸ್ಬೋದಾ?
ಹೌದು, ಹಂಡ್ರೆಡ್ ಪರ್ಸೆಂಟ್
ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಅಡಿಕೆ ಗಿಡ.
ಹಾಂ.
ಸರ್. ಇದೇನು ಜೀವ ಸುಧಾರಕ ಇದೆಯಲ್ಲ, ಭಾಳ ಅದ್ಭುತವಾಗಿದೆ. ನೀವು ಇದನ್ನ ಡೆಮೋ ಇದೆ, ತೋರಿಸ್ತೇನೆ ನಾನು ನೋಡಿ.
ಓಕೆ ಸ್ನೇಹಿತರೆ,
Okay, thank you sir.
Okay thank you ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಏನು ಅರುಣ್ ಅವ್ರ ತೋಟಕ್ಕೆ ಬಂದ್ವಲ್ಲ, ನಾವೆಲ್ಲ ವಿಸಿಟ್ ಮಾಡಿ ತುಂಬಾ ಖುಷಿ ಆಯಿತು. ಮುಂದಿನ ದಿನಗಳಲ್ಲಿ ಈ ಊರಲ್ಲಿ ಸುಮಾರು ರೈತರು ಈ ವಿವೋಜಿ ಕಂಪ್ನಿ ಪ್ರಾಡಕ್ಟನ್ನು ಬಳಸ್ತಾರಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. Thank you ಸ್ನೇಹಿತರೆ.